rakshithshetty ಮತ್ತು ರಿಷಬ್ ಶೆಟ್ಟಿ ಅವರ ತಂಡ ಏನಿದೆ ಅಲ್ಲಿ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ಗುರುತಿಸ್ಕೊಂಡಿದ್ದ.
ಹ್ಞೂ
ಸೊ ಈ ಬಾಂಡಿಂಗ್ ಯಾವಾಗ ಸರ್ ಶುರು ಆಯಿತು ಅಂತ?
ಬಾಂಡಿಂಗ್ ಅಂದರೆ ರಕ್ಷಿತ್ ಶೆಟ್ಟಿಯವರದ್ದು ಫಸ್ಟ್ ಸಿನಿಮಾ ಮಾಡಿದರು ಅವರು, ತುಗ್ ತುಗಲಕ್. ಅದು ಮಾಡುವಾಗಲೂ ಯಾವುದೋ ಒಂದು ಕ್ಯಾರೆಕ್ಟ್ರಿಗೆ ಕರೆದಿದ್ರು ನನ್ನ, ಬಟ್ ನಾನು ಆಗ ಹೋಗ್ಲಿಕ್ಕೆ ಆಗಲಿಲ್ಲ. ಅದ್ರ ಮೇಲೆ ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಮಾಡಬೇಕಿದ್ರೆ ಮೊದಲಿಗೆ ಒಂದು ಶಾರ್ಟ್ ಮೂವಿ ಮಾಡ್ತಾರೆ ಉಡುಪಿಲಿ. ಆ ಟೈಮಲ್ಲಿ ರಕ್ಷಿತ್ ಶೆಟ್ಟಿಯವರಿದ್ದರು, ರಿಷಬ್ ಶೆಟ್ಟಿಯವರಿದ್ದರು, ನಮ್ಮ ಸಿಂಪಲ್ ಸುನಿಯವರು ಇದ್ದರು. ಅವರು ರಾತ್ರಿ ನನಗೆ ಕಾಲ್ ಮಾಡ್ತಾರೆ, ಯಾವುದೊಂದು ಕ್ಯಾರೆಕ್ಟ್ರು ಆರ್ಟಿಸ್ಟ್ ಬರಲಿಲ್ಲ, ಹೀಗೀಗ ಆಗಿದೆ, ಬರ್ಬೋದು, ಯಾರೋ ನಂಬರ್ ಕೊಟ್ಟರಂತ ಬರ್ಬೋದು, ಟ್ರೈ ಮಾಡಿತ್ತು. ರಾತ್ರಿ ಹನ್ನೊಂದು ಗಂಟೆಗೆ ನಾನು ಊಟ ಮಾಡಿ ಮಲಗಿದ್ದೆ, ಕಾಲ್ ಬಂತು, ಹೋದೆ. ಅಲ್ಲಿ ಬೆಳಗ್ಗೆ ತನಕ ಶೂಟಿಂಗ್ ಇತ್ತು. ಆ ಶೂಟಿಂಗಲ್ಲಿ ಪಾಲ್ಗೊಂಡ ಮೇಲೆ ನಾನು ಅವರದ್ದು, ಯಾಕಂದರೆ ಅವರು ಒಂದೇ ಹೇಳೋದು, ಹನ್ನೊಂದು ಗಂಟೆ ರಾತ್ರಿಗೆ ಬಂದ್ರಲ್ಲ ಒಬ್ಬ ಆರ್ಟಿಸ್ಟ್ ಅನ್ನೋದು, ಅದು ನನಗೆ ಒಂದು ದೊಡ್ಡ ಅವರ ಮನಸ್ಸಲ್ಲಿ ಒಂದು ಸ್ನೇಹ ಆಗಲಿ ವಿಶ್ವಾಸ ಆಗಲಿ ಪ ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಯಿತು. ಹನ್ನೊಂದು ಗಂಟೆ ಅಂತ ಇಲ್ಲ ಅಂತ ಹೇಳಲಿಲ್ಲ, ಯಾಕಂದರೆ ಯಾವುದೇ ಇದಾದರೂ ಹಸಿದವನಿಗೆ ಅನ್ನ ಕೊಡಬೇಕು, ಹೊಟ್ಟೆ ತುಂಬಿಸ್ಕೊಳ್ತಾನೆ, ಅಥವಾ ಕೆಲಸ ಇಲ್ಲ ಹಾತೊರಿದ್ದಾರೆ ಯಾರು ಅವ್ರಿಗೆ ಕೆಲಸ ಕೊಡಬೇಕು, ಹೊಟ್ಟೆ ಯಾರಿಗೆ ತುಂಬಿರ್ತದೋ ಅವರಿಗೆ ಏನು ಕೊಟ್ಟರು ಟೇಸ್ಟು ಗೊತ್ತಾಗಲ್ಲ. ಆ ಥರ ನಾವು ರಂಗಭೂಮಿಯಿಂದ ಬಂದವರಾದ್ರಿಂದ ನಮ್ಗೆ ಆ ಭಾವನೆ ಇರಲಿಲ್ಲ. ಎಲ್ಲಿ ಕರೆದ್ರು ಓಕೆ ಅಂತ, ಚಿಕ್ಕ ರೋಲೋ ದೊಡ್ಡ ರೋಲೋ ಅದು ಯೋಚನೆ ಇಲ್ಲ, ಓಕೆ ಮಾಡ್ತೀವಿ ಹೋಗ್ತೀವಿ ಅಂತ. ಸೊ ನಾನು ಹೋಗಿದ್ದೆ. ಹೋದ ಮೇಲೆ ಅಲ್ಲಿಂದ ಉಳಿದವರು ಕಂಡಂತೆ, ರಿಕ್ಕಿ, ಶ್ರೀಮನ್ನಾರಾಯಣ, ಆಮೇಲೆ ಕಾಂತಾರದ ತನಕನೂ ಹೆಚ್ಚು ಕಮ್ಮಿ ಎಲ್ಲ ಸಿನಿಮಾಗಳಲ್ಲೂ ನಾನೊಂದು ಕಾಣಿಸ್ಕೊಳ್ತಾ ಇರ್ತೇನೆ.
ಸರ್, rakshithshetty Rishabshetty sir ಇಬ್ಬರ ಜೊತೆ ನೀವು ಕೆಲಸ ಮಾಡಿದ್ರೆ ಸರ್, ಇಬ್ಬರು ಡಿರೆಕ್ಷನ್ ನಿಮಗೆ ಇಷ್ಟ ಆಗುವಂಥದ್ದು ಏನು ಸರ್?
ಹ್ಞೂ
ಅವರಿಬ್ಬರು ಡಿರೆಕ್ಷನಲ್ಲಿ ಕೆಲಸ ಮಾಡುವಂಥದ್ದು ಖುಷಿ ಕೊಡುವಂಥದ್ದು?
ಇಲ್ಲ, ಇಬ್ಬರದ್ದು ಇಷ್ಟ ಆಗುತ್ತೆ. Direction way of the direction change ಇದ್ದರೂ ಕೂಡ ಇಬ್ಬರದ್ದು ಇಷ್ಟ ಆಗುತ್ತೆ. ಅಂದರೆ ಅವರಲ್ಲಿ ಡೈರೆಕ್ಷನ್ ಜೊತೆಗೆ ಒಂದು ನಾನು ಹೇಳಿದೆ, ಪ್ರತಿ ಒಬ್ಬ ಮನುಷ್ಯನಿಗೂ ಸಮಯ, ಟೈಮಿಗೆ ಯಾರು ಬೆಲೆ ಕೊಡ್ತಾರೆ ಅವ್ರ ಲೈಫಲ್ಲಿ ಸೋಲೋದು ಕಮ್ಮಿ, ಚಾನ್ಸೇ ಇಲ್ಲ. ಟೈಮಿಗೆ ನೀವು ಬೆಲೆ ಕೊಡ್ತೀರಿ ಅಂದರೆ ಮೊದಲ ಗೆಲುವೇ ಟೈಮ್. ನೀವು ಬೆಳಿಗ್ಗೆ ಎದ್ದೇಳೋದ್ರಿಂದ ಸ್ಟಾರ್ಟ್ ಆಗುತ್ತೆ ಅದು ಮೊದಲ ಗೆಲುವು. ಬೇಗ ಎದ್ರಾ ಎಲ್ರಿಗಿಂತ ಬೇಗ ಎದ್ದಿದ್ದೀನಿ ಅನ್ನೋ ಒಂದು ಹಂಬಲ ಇರುತ್ತೆ ನಿಮಗೆ. ಎಲ್ರಿಗಿಂತ ಟೂ ಅವರ್ಸ್ ಜಾಸ್ತಿ ಸಿಕ್ಕಿದೆ ನಿಮ್ಗೆ ಇವತ್ತು. ನೀವು ಆರಕ್ಕೆ ಎದ್ದರೆ ಅವ್ರು ಎಂಟಕ್ಕೆ ಹೇಳ್ತಾರೆ. ಈ ಟೂ ಅವರ್ಸಲ್ಲಿ ನಿಮ್ಗೆ ಪ್ರತಿ ಎರಡು ಗಂಟೆ ಸಿಕ್ಕರೆ ಪ್ರತಿ ದಿವಸ, ವಾರದಲ್ಲಿ ಎಷ್ಟು ಗಂಟೆ ಸಿಕ್ತು, ತಿಂಗಳಲ್ಲಿ ಎಷ್ಟು ಗಂಟೆ ಸಿಕ್ತು, ವರ್ಷದಲ್ಲಿ ಎಷ್ಟು ಗಂಟೆ ಸಿಕ್ತು, ಟೋಟಲ್ ನಮ್ಮ ಆಯುಷ್ಯದಲ್ಲಿ ನಮಗೆ ಎಷ್ಟು ಗಂಟೆ ಎಕ್ಸ್ಟ್ರಾ ಸಿಕ್ಕಿದೆ. ಕಳ್ಕೊಳ್ಳೋದು ಈಸಿ, ಎಂಟು ಗಂಟೆಗೆ ಹೇಳ್ಬೋದು, ಹತ್ತು ಗಂಟೆಗೆ ಹೇಳ್ಬೋದು. ಅದೇ ಈ ಟೈಮಿಗೆ ಅವ್ರದ್ದು ಯಾಕೆ ಟೈಮ್ ಬಗ್ಗೆ ಯಾತಕ್ಕೆ ಹೇಳಿದೆ ಅಂದರೆ, ರಕ್ಷಿತ್ ಶೆಟ್ಟಿ ಅಥವಾ ರಿಷಬ್ ಶೆಟ್ಟಿಯವರು ಇಬ್ಬರೂ ಕೂಡ ಟೈಮ್ ಅಂದರೆ ಟೈಮ್.
ನಾವು ಅದು ಯಾವತ್ತು ಅವ್ರು ನಮ್ಮ ಕ್ಲೋಸ್ ಫ್ರೆಂಡ್ಸ್ ಅಂತ ಅಥವಾ ಟೀಮಲ್ಲಿ ನಾವು ವರ್ಕ್ ಮಾಡಿದ್ವಿ ಅಂತನೂ ಅಲ್ಲ, ನಾವು ನಮಸ್ಕಾರ ಹೊಡಿಬೇಕು ಆ ವಿಷಯಕ್ಕೆ. ಟೈಮ್ ಅಂದರೆ ಟೈಮ್. ಎಲ್ಲರೂ ಅವ್ರ ಟೀಮಲ್ಲಿ ಟೆಕ್ನಿಕಲ್ ಕೆಲಸ ಮಾಡಿ, ಅಪ್ಪ ಎಷ್ಟು ಬೇಗ ಹೋಗಿ ಆಯ್ತು ಇವರು, ಸೆಟ್ಟಿಗೆ ಹೋಗಿ ಆಯಿತು, ಅವ್ರು ಕಾಯೋದೇ ಇಲ್ಲ, ಅವ್ರು ಆಲ್ರೆಡಿ ಹೋಗಿ ಆಯಿತು, ಡೈರೆಕ್ಟರ್ ಆಗಿ ಅವ್ರು ಹೋಗಿ ಆಯಿತು. ಚಳಿ ಇರಲಿ ಏನೇ ಇರಲಿ ಅಲ್ಲೋಗಿ ನಿಂತಾಯಿತು. ಆಗ ಒಂದೇ ಸುದ್ದಿ, ಡೈರೆಕ್ಟರ್ ಹೋಗಿ ಆಯ್ತು ಅಲ್ಲಿಗೆ. ಎಲ್ಲರೂ ಅಲರ್ಟ್ ಆಗ್ತಾರೆ. ಇಲ್ಲಾಂದರೆ ಡೈರೆಕ್ಟ್ರೇ ಎದ್ದಿಲ್ಲ ಇನ್ನು, ಡೈರೆಕ್ಟ್ರ್ ಬರೋದೇ ಹತ್ತು ಗಂಟೆ ಮೇಲೆ ಅಂತ ಆದಾಗ ಎಲ್ರಿಗೂ ಲೇಜಿ ಆಗುತ್ತೆ. ಏ ಏನು ಗಡಿಬಿಡಿಲ್ಲ, ಆರಾಮ್ಸೆ, ತೊಂದರೆ ಇಲ್ಲ. ಅಂದರೆ ಆ ಒದ್ದಾಟಗಳು ಬೇಕು, ಆ ಹಸಿವು ಬೇಕು ಕೊನೆ ತನಕನೂ. ಆ ಬೇಗ ಬೆಳಿಗ್ಗೆ ಬೇಗ ಎದ್ದಿದ್ದು ಒಂದು ದಿವಸ ಅಲ್ಲ, ಇಡೀ ಸಿನಿಮಾ ಮುಗಿಯೋ ತನಕ, ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲೂ ಕೂಡ ಅಲ್ಲೊಂದೇ ನಾನು ಗೆಲ್ಲಬೇಕು ಅಂತ ಯಾಕೆ ಗೆಲ್ಲೋದಿಲ್ಲ? ಸಿಂಪಲ್ ಮ್ಯಾಟ್ರ್, ಮತ್ತೇನು ದೊಡ್ಡದಾಗಿ ಕಲಿಬೇಕಾದ್ದೇನಿಲ್ಲ. ತುಂಬ ಹಾರ್ಡ್ ವರ್ಕ್, ಹಾರ್ಡ್ ವರ್ಕು. ಅದನ್ನು ನೋಡುವಾಗ ನಾವು ಎನಿಸಿದ್ದು ಎಸ್ ಎತ್ತ ಇದಲ್ವಾ ನಮ್ಗೆ ಅವರೆಲ್ಲ ಅವ್ರನ್ನೆಲ್ಲ ನೋಡಿದಾಗ ಎಸ್ ಹೀಗೆ ಮಾಡಬೇಕು, ಹಾಗೆ ಮಾಡಿದಾಗ ಸಿನಿಮಾ ಗೆಲ್ಲೋದಿಲ್ಲ. ಆಗ ಅಲರ್ಟ್ ಆಗ್ತಾರೆ ಎಲ್ಲರೂ ಕೂಡ, ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಇಲ್ಲದ್ರೆ ಒಬ್ರಿಗೊಬ್ರಿಗೂ ತಾಳ ತಂತಿ ಇಲ್ಲ, ಹಾಗಾಗತ್ತೆ.
ಸರ್, ಫಸ್ಟ್ ಹಾಫ್ ಆಗಿದೆ, ಸೆಕೆಂಡ್ ಹಾಫಲ್ಲಿ ನಿಮ್ಮ ಸಿನಿಮಾಗಳು ಎಷ್ಟು ರಿಲೀಸಿಗೆ ರೆಡಿ ಇದೆ?
ಹಾಂ, ನಂದು ಯಾವುದು ಅಧಿಪತ್ರ ಸದ್ಯ ರಿಲೀಸ್ ಆಗುತ್ತೆ ಸೆಪ್ಟೆಂಬರಲ್ಲಿ. ಆಮೇಲೆ ಯಾವಾಗೆಲ್ಲ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ, ಇದೇ ಒಂದು ಆರು ಏಳು ಸಿನಿಮಾ ಇದೆ ಅಧಿಪತ್ರ ಸೇರಿ, ಯಾವಾಗ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ.
ಹೌದು
ರೆಡಿ ಇದೆ, ಎಲ್ಲರೂ ರೆಡಿ ಇದೆ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಯಾರು ಕೂಡ ಅನೌನ್ಸ್ ಮಾಡ್ತಾ ಇಲ್ಲ. ಅದೇ ಈಗ ಈಗ ಬಿಡಿ, ಮಳೆ ಮಳೆಗಾಲದಲ್ಲಿ ಎಲ್ಲ ಕಡೆನೂ ಪ್ರಾಬ್ಲಮ್, ಹಾಗೆ ಅದು ಪಕ್ಕ ಟೈಮ್ ಗೊತ್ತಿಲ್ಲ. ಜಿಗರ್ ಅಂತ ಮೊನ್ನೆ ರಿಲೀಸ್ ಆಯಿತು, ಅದರ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಹೀಗೆ ಮತ್ತು ಉಳಿದು ಎಲ್ಲ ಗೊತ್ತಿಲ್ಲ, ಪಕ್ಕ ಇದು ಗೊತ್ತಿಲ್ಲ.
sir, Kirik Party, Bell Bottom ಮತ್ತು kantara, so ಇದೆಲ್ಲ ಒಂದು ಸಕ್ಸಸ್ ಅಂತಂದರೆ ನಿಮಗೆ ಸಿನಿಮಾ ಅಥವಾ ಸೀರಿಯಲ್ಗೆ ಬಂದಾಗ ಒಂದು ಬ್ರೇಕ್ ಅಂತ ಅಂದರೆ ಕಲಾವಿದನಿಗೆ ಎಲ್ಲ ಪಾತ್ರನೂ ಒಂದು ಬ್ರೇಕ್ ಕೊಟ್ಟಾಗೆ, ಬಟ್ ನಿಮಗೆ ಒಂದು ಬ್ರೇಕ್, ನನಗೆ ಒಂದು ಒಂದಿಷ್ಟು ಜನ ಗುರುತಿಸ್ತಿದ್ದಾರೆ ಅಂತ ನಿಮ್ಗೊಂದು ಆ ಐಡೆಂಟಿಟಿ ಸಿಕ್ಕಿದೆ ಎಲ್ಲಿ ಸರ್?
ಅದು ಅದೇ, ನಾನು ಎಷ್ಟು ನಾಟಕ ಮಾಡಿದರೂ ಕೂಡ, ಸೀರಿಯಲ್ ಮಾಡಿದರೂ ಕೂಡ, ಬೇರೆ ಬೇರೆ ಬ್ಯಾನರ್ಗಳಲ್ಲಿ ಸಿನಿಮಾ ಮಾಡಿದರೂ ಕೂಡ, ಉಳಿದವರು ಕಂಡಂತ ಏನು ಸಿನಿಮಾ ಮಾಡಿದ್ದು, ನನಗೆ ಅನ್ನೋನ್ ಪರ್ಸನ್ಗಳದ್ದೆಲ್ಲ ಕಾಲ್ ಬರಲಿಕ್ಕೆ ಶುರುವಾಯಿತು ಸಿನಿಮಾ ಇಂಡಸ್ಟ್ರಿಯಿಂದ. ಹೀಗೆ ನನ್ನ ಪಾತ್ರವನ್ನು ಹೇಳ್ಕೊಂಡು ನ್ಯಾಚುರಲ್ ಆಗಿ ಮಾಡಿದ್ದೆ. ನನಗೊಂದು ಈಸಿಯಾಗಿದ್ದೇನೆಂದರೆ, ಶೀತಲ್ ಶೆಟ್ಟಿ ಅವ್ರ ಜೊತೆಗೆ ಕಾಂಬಿನೇಷನ್ ಇತ್ತು, ಕುಂದಾಪುರ ಕನ್ನಡ ಲ್ಯಾಂಗ್ವೇಜ್ ಆಗಿತ್ತು, ಅದು ನಮ್ಮ ಮಾತೃಭಾಷೆ, ಹುಟ್ಟುತ್ತಾನೆ ಕಲ್ತಿರೋ ಭಾಷೆ. ಸೊ ಅದು ಮಾತಾಡೋದು ತುಂಬ ಈಸಿಯಾಗಿ ಆಯಿತು. ಆಮೇಲೆ ನನ್ನ ಆಂಗಿಕ ಅಭಿನಯ ಆಗಿರ್ಬೋದು, ಎಕ್ಸ್ಪ್ರೆಷನ್ಸ್ ಪ್ರತಿಯೊಂದು ಕೂಡ ಆ ಸ್ಪಾಟಲ್ಲಿ ಭಾಳ ಚೆನ್ನಾಗಿ ಮೂಡಿ ಬಂತು. ನೈಜವಾಗಿ ಅಭಿನಯಿಸಿದ್ರೆ ಅನ್ನೋ ಹೆಸರು ಕೂಡ ಬಂತು. ಸೊ ಎಲ್ರಿಗೂ thanks ಹೇಳ್ಕೊಂಡು ನಾನು ಹೌದಾ ಹೌದಾ thank you thank you ಅಂದೆ. ಅದ್ರ ಪಾತ್ರವನ್ನು ಈಗಲೂ ಕೂಡ ನನಗೆ ಸಿಕ್ಕವರೆಲ್ಲ ಹೇಳ್ತಾರೆ, ಉಳಿದವರು ಕನ್ನಡದಲ್ಲಿ ಸಖತ್ತಾಗಿ ಮಾಡಿದ್ದೀರಿ ನೀವು ಅಂತ.
ಹಾಗೆ ಅದು ಆ ಪಾತ್ರವನ್ನು ಆ ರೀತಿ ನಾನು ಮಾಡಿದ್ರಿಂದ ನನಗೆ ಅದು ತುಂಬ ಖುಷಿ ಕೊಡ್ತು ಕೊಟ್ಟಿದೆ.
ಸರ್, ರಂಗಭೂಮಿ ಬಿಟ್ಟು ಈ ಸಿನಿಮಾ ಸೀರಿಯಲ್ ಬಂದು ಎಷ್ಟು ವರ್ಷ ಆಯಿತು ಸರ್ ಜರ್ನಿ? ಎಷ್ಟು ಸಿನಿಮಾಗಳಾಯಿತು, ಸೀರಿಯಲ್ ಆಯಿತು?
ಆಯಿತು, ಸೀರಿಯಲ್ ಒಂದು ಎಂಟು ಮಾಡಿದ್ದೆ ನಾನು, ಸಿನಿಮಾ ಐವತ್ತ ಏಳಾಯಿತು, ಚಿಕ್ಕ ರೋಲು ದೊಡ್ಡ ರೋಲಲ್ಲಿ ಸೇರಿಕೊಂಡು. ಈಗ ಮಾಡಿರೋ ಸಿನಿಮಾ ಆರು ಏಳು ರಿಲೀಸಿಗೆ ಬಾಕಿ ಇದೆ, ಏಳು ಸಿನಿಮಾ ರಿಲೀಸಿಗೆ ಬಾಕಿ ಇದೆ, ಒಂದು ಎರಡು ಸಿನಿಮಾ ಶೂಟಿಂಗ್ ಆಗ್ತಾಯಿದೆ. ಹೀಗೆ ಮತ್ತು ನಾಟಕದಷ್ಟು ಖುಷಿ ಅಲ್ಲ ಅನಿಸುತ್ತೆ ನನಗೆ ಸಿನಿಮಾ. ಯಾಕಂದರೆ ನಾಟಕದಲ್ಲಿ ಯಾರೇ ನಾಟಕ ಮಾಡೋದವ್ರಿಗೆ ಗೊತ್ತಿರ್ತದೆ, ಒಂದು ಪಾತ್ರ ಮಾಡುವಾಗ ಎರಡೂವರೆ ಗಂಟೆ, ಎರಡು ಮುಕ್ಕಾಲು ಗಂಟೆ ಸ್ಟೇಜಲ್ಲಿ ಒಬ್ಬ ಪಾತ್ರ ಎಂಟ್ರಿ ಆಯ್ತಂದರೆ ಕಟ್ಟಿಲ್ಲ, ಎಲ್ಲೋ ಬ್ರೇಕ್ ಇಲ್ಲ, ಲೈವ್ ಹೋಗ್ತಾನೆ ಇರಬೇಕು, ಸಾವಿರಾರು ಜನ ಆಡಿಯನ್ಸ್ ಇರ್ತಾರೆ. ಎಂಡ್ ಆಗೋ ತನಕ ಅವನವನು ಪಾತ್ರದಲ್ಲಿ ನಿರರ್ಗಳತೆಯಿಂದ ನೆನಪಿನ ಶಕ್ತಿ ಇಟ್ಕೊಂಡು ಡೈಲಾಗ್ಸನ್ನು ಹೇಳ್ಕೊಂಡು ಆ್ಯಕ್ಟ್ ಮಾಡಬೇಕು, ಮೇಕಪ್ ತೆಗೆಯುವ ತನಕ. ಅದು ತುಂಬ ಒಂದು ತಪಸ್ಸು, ತುಂಬ ಟಫ್ ಅದು ಆ್ಯಕ್ಚುಲಿ. ತುಂಬ ಧೈರ್ಯ ತಂದು ಕೊಡುತ್ತೆ ಪ್ರತಿಯೊಬ್ಬ ಆರ್ಟಿಸ್ಟಿಗೂ ಕೂಡ. ರಂಗಭೂಮಿಯ ಹಿನ್ನೆಲೆ ಇದ್ದರೆ ಅದೃಷ್ಟ ದೊಡ್ಡ ಗೆಲುವು ಯಾವುದೂ ಇಲ್ಲ. ಯಾಕಂದರೆ ಎಲ್ಲ ಪಾತ್ರಗಳ ಅರಿವಿರುತ್ತೆ, ಬ್ರೇಕ್ ಅನ್ನೋದೇ ಇಲ್ಲ. ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಏನೋ ಮಿಸ್ಟೇಕ್ ಆದರೆ cut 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 one more one more ಅವಕಾಶ ಇರುತ್ತೆ. ಅದಕ್ಕೆ ನಾವೇನು ಹೇಳ್ತೇವೆ ಅಂದರೆ ಸಿನಿಮಾ ಮತ್ತು ಸೀರಿಯಲ್ ಎರಡಿರೋದು ಡೈರೆಕ್ಟರ್ ಕೈ ಕೈಯಲ್ಲೇ, ಅವ್ರ ಕಂಟ್ರೋಲಲ್ಲೇ ಇರುತ್ತೆ ಸಿನಿಮಾ ಮತ್ತು ಸೀರಿಯಲ್. ಯಾಕಂದರೆ ಯಾವ ಪಾತ್ರಧಾರಿ ಮಿಸ್ಟೇಕ್ ಮಾಡಿದರೂ ಕೂಡ ಪುನಃ ಅವರ ಏನಿದೆ ಹೆಂಗೆ ಬರಬೇಕು ಅನ್ನೋದನ್ನು ಪುನಃ ರೀ ಮಾಡಿಸ್ತಾರೆ. ನಾಟಕದಲ್ಲಿ ನಾಟಕ ಡೈರೆಕ್ಷನ್ ಕೊಟ್ಟ ಡೈರೆಕ್ಟ್ರ್ ಎಂಥ ಡೈರೆಕ್ಟ್ರ್ ಆದರೂ ಕೂಡ ನಾಟಕ ಹೋಗೋದು ಆ ಆ್ಯಕ್ಟ್ರ್ ಆ ದಿವಸ ಸ್ಟೇಜಲ್ಲಿ ಏನು ಮಾಡ್ತೇನೆ ಅನ್ನೋದ್ರ ಮೂಲಕ. ಆದ್ದರಿಂದ ಅದು ನಾಟಕ ಇರೋದು ಆ್ಯಕ್ಟ್ರ್ಗಳ ಮೂಲಕ, ಅವ್ರ ಕೈಯಲ್ಲೇ ಇರುತ್ತೆ ಅದು. ಅವ್ರು ಚೆನ್ನಾಗಿ ಮಾಡಿದರೆ ಮಾಡಿದ್ರು ನಸೀಬು ಡೈರೆಕ್ಟ್ರದ್ದು. ಅವರು ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಮಾಡಿ ಶೋನಲ್ಲಿ ಬೆಬ್ಬೆ ಬೆಬ್ಬೆ ಅಂತ ಮರೆತುಬಿಟ್ರೆ ಹೋಯ್ತು. ಸೊ ಈ ವ್ಯತ್ಯಾಸಗಳಿದೆ ನಾಟಕ ಮತ್ತು ಸಿನಿಮಾ ಸೀರಿಯಲ್ಲಿಗೆ.
ಸರ್, ನಿಮಗೆ ತುಂಬ ಖುಷಿ ಕೊಡುತ್ತೆ ಹಂಗಾದ್ರೆ ನಾಟಕಗಳು?
ಈ ಖಂಡಿತ, ಯಾಕಂದರೆ ಅದು ಅಲ್ಲೇ ರಿಸಲ್ಟು. ಎಷ್ಟೊಂದು ಸಾವಿರ ಜನ ಇರಲಿ, ಐನೂರು ಜನ ಇರಲಿ, ನಾವು ಏನು ಮಾಡ್ತೀವೋ ಏನು ಏನು ನೋಡ್ತಾರೆ ಅಲ್ಲೇ ವಿಸಿಲ್ ಹೊಡಿತಾರೆ, ಕ್ಲ್ಯಾಪ್ಸ್ ಹೊಡಿತಾರೋ, ಅಥವಾ ನಾಟಕ ಮುಗಿದ ಮೇಲೆ ಗ್ರೀನ್ ರೂಮಿಗೆ ಬಂದು ಮಾತಾಡಿಕೊಂಡು ನಾಟಕದ ಬಗ್ಗೆ ಹೇಳ್ತಾರೆ, ಅಲ್ಲೇ ರಿಸಲ್ಟ್ ಸಿಕ್ಕೇ ಆಯಿತು. ಸಿನಿಮಾ ಇದೆಲ್ಲ ಒಂದಿಷ್ಟು ಟೈಮ್ ಇದೆ, ಪ್ರೀ ಪ್ರೊಡಕ್ಷನ್ ಆದಮೇಲೆ, ಶೂಟಿಂಗ್ ಆದಮೇಲೆ, ಪೋಸ್ಟ್ ಪ್ರೊಡಕ್ಷನ್ನು, ಆಮೇಲೆ ಪ್ರಮೋಷನ್ನು, ಮತ್ತೊಂದು ಮಗದೊಂದು ಒಳ್ಳೆಯ ಥಿಯೇಟ್ರ್ ಸಿಗಬೇಕು. ಆ ಸಿನಿಮಾ ರಿಲೀಸ್ ಆದ ಟೈಮಲ್ಲಿ ಕಾಂಪಿಟೇ ಕಾಂಪಿಟೇಷನ್ಗೆ ಮತ್ತೆ ಯಾವುದೇ ಸಿನಿಮಾ ಇರಬಾರ್ದು, ಥಿಯೇಟ್ರ್ ಚೆನ್ನಾಗಿರಬೇಕು, ಪಾರ್ಕಿಂಗಿಗೆ ಜಾಗ ಇರಬೇಕು, ಆಡಿಯೋ ವಿಡಿಯೋ ಕ್ಲಾರಿಟಿ ಚೆನ್ನಾಗಿರಬೇಕು, ಫ್ಯಾಮಿಲಿ ಬಂದು ಕೂತ್ಕೊಳ್ಳುವಂಥ ಸಿನಿಮಾ ಥಿಯೇಟ್ರ್ ಯಾವುದಿದೆ ಅದು ಸಿಗಬೇಕು. ಇವೆಲ್ಲವೂ ಒಟ್ಟಾದಾಗ ಆ ಸಿನಿಮಾ ಗೆಲ್ಲುವ ಸಾಧ್ಯತೆ ಇರುತ್ತೆ. ಜೊತೆಗೆ ಇಷ್ಟೇ ಕಷ್ಟಪಟ್ಟು ಸಿನಿಮಾ ಮಾಡಿದರೂ ಕೂಡ ಗೆಲ್ಲಿಸೋದು ಪ್ರೇಕ್ಷಕರು.
ಅಷ್ಟೇ.
ಸರ್, ಈಗ ಸಿನಿಮಾ ಕಡೆ ಒಲವು ಜಾಸ್ತಿ ಆಗ್ತದೆ ಯಂಗ್ ಜನ್ರೇಷನ್ ಅಂತ ಬಂದರೆ.
ಹ್ಞೂ ಹ್ಞೂ
ಸೊ ರೀಲ್ಸ್ ಮಾಡಿಕೊಂಡು ಅಥವಾ ಇನ್ನೊಂದು ಮಾಡ್ಕೊಂಡು ಏನೋ ಆ್ಯಕ್ಟಿಂಗ್ ಇದೆ ಅಂತ ಬಂದುಬಿಡ್ತಾರೆ, ಚೆನ್ನಾಗಿದ್ರೆ ಸಾಕು ಸೇರಿಸ್ಕೊತಾರೆ. ಬಟ್ ನಿಮ್ಗೆ ಅನ್ಸುತ್ತೆ ಸರ್, ರಂಗಭೂಮಿ ಒಂದು ಕಡೆ ಎಲ್ಲಾದರೂ ಆ ಪ್ರಿಫರೆನ್ಸ್ ಅನ್ನೋದು ಯುವಜನತೆ ಕಡಿಮೆ ಮಾಡ್ತಿದೆ ಅಂತ ಅನ್ಸುತ್ತೆ? ಯಾಕಂದರೆ ನೀವು ಅಲ್ಲೇ ತೊಡಗಿಸ್ಕೊಂಡಿರೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ ಅವಾಗ ಕಂಪೇರ್ ಮಾಡಿದ್ರೆ ಇವಾಗ ಕಂಪೇರ್ ಮಾಡಿದ್ರೆ?
ಖಂಡಿತ ಈಗ ಅದೇ ಆ ಪ್ರಿಪ್ರೇಷನ್ಸೇ ಇಲ್ಲ, ಈಸಿಯಾಗಿ ಬಿಟ್ಟಿದೆ. ಯಾವುದು ಅತಿ ಈಸಿಯಾಗಿ ನಮ್ಮ ಕೈ ಸಿಗುತ್ತೆ, ಅದು ವ್ಯಾಲ್ಯೂ ಕಮ್ಮಿ. ತಪಸ್ಸಿರಬೇಕು, ಅಲ್ಲೊಂದು ಸ್ಟ್ರಗಲ್ ಅನ್ನೋದಿರಬೇಕು. ಆ ಆ ಸ್ಟ್ರಗಲ್ ಅಂದರೆ ಏನಂತ ಗೊತ್ತಿರಬೇಕು ಫಸ್ಟು. ಆ ತಪಸ್ಸು ಅಂದರೆ ಏನು ತಪಸ್ಸು? ಕಾಡಿಗೆ ಹೋಗಿ ನಾವು ಓಂ ನಮೋ ಶಿವ ಅಂತ ಕೂತ್ಕೊಂಡು ತಪಸ್ಸು ಮಾಡಬೇಕಾ? ಅಲ್ಲ. ಬಟ್ ಈಗ ಏನಾಗಿದೆ, ತುಂಬ ಈಸಿ, ಟೆಕ್ನಿಕಲಿ ಮುಂದುವರಿದಿದ್ದರಿಂದ ತುಂಬ ಈಸಿ ಇದೆ ರೀಲ್ಸ್ ಮಾಡೋದು, ಅದು ಇದು. ಅದನ್ನೇ ಆ್ಯಕ್ಟಿಂಗ್ ಅಂತ ತಿಳ್ಕೊಳ್ತಾರೆ ಇಷ್ಟೇ ಅಂತ ಅಲ್ಲ, ಅದರೊಳಗೆ ಇನ್ನೊಂದು ಸೂಕ್ಷ್ಮತೆ ಇದೆ, ಅದು ಗೊತ್ತಿಲ್ಲ. ಅದು ಹೆಚ್ಚು ಕಮ್ಮಿ ರಂಗಭೂಮಿಯಲ್ಲಿ ಹೋಗಿ ಯಾವುದೋ ಒಬ್ಬ ಡೈರೆಕ್ಟರ್ ಕೈಗೆ ಸಿಕ್ಕಿ ತನ್ನನ್ನು ತಾನು ಯಾರು ತಿದ್ದುಕೊಳ್ತಾನೆ, ಅವನು ಒಂದು ಉತ್ತಮ ಕಲಾವಿದ ಅಥವಾ ಕಲಾವಿದೆಯಾಗಿ ಹೊರಬರೋದಕ್ಕೆ ಚಾನ್ಸ್ ಆಗಿರುತ್ತೆ. ಇಲ್ಲಾಂದರೆ ಅಷ್ಟೇ. ಈಗ ಎಲ್ಲಿಗೆ ಮುಟ್ಟಿರುತ್ತೆ ಅಂದರೆ ನಮಗೆ ಜಾಸ್ತಿ ಲೈಕ್ಸ್ ಬಂದಿದೆ, ಸೊ ನಾನು ಮಾಡಿದ್ದು ಚೆನ್ನಾಗಿದೆ, ನನಗೆ ಜಾಸ್ತಿ ಫಾಲೋವರ್ಸ್ ಇದ್ದಾರೆ, ನಾನು ಮಾಡೋದು ಚೆನ್ನಾಗಿದೆ ಅನ್ನೋ ಒಂದು ಭ್ರಮೆ ಆಗಿದೆ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಅಲ್ಲ, ಎಷ್ಟೋ ಜನ ನಾವು ನೋಡ್ತೇವೆ, ಅಲ್ಲಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ. ನಾವು ರೀಲ್ಸ್ ಮಾಡೋದು ಯಾರು ಇಲ್ದಾಗ ಕ್ಯಾಮ್ರಾ ಇಟ್ಕೊಂಡು, ಒಂದು ಆಡಿಷನ್ ಇದೆ, ಅಲ್ಲಿ ಬಂದಾಗ ಒಂದಿಷ್ಟು ಜನ ಇರ್ತಾರೆ, ಅಲ್ಲಿ ಅವರು ಹಿಂಗೆ ಶೇಕ್ ಆಗ್ತಾ ಇರ್ತಾರೆ. ಕೇಳುವಾಗ ನಾನು ಕಾಲೇಜಲ್ಲಿ ಮಾಡಿದ್ದೆ, ಅದನ್ನು ಮಾಡಿದ್ದೆ, ಇದನ್ನು ಮಾಡಿದ್ದೆ ಅಂತೆಲ್ಲ ಹೇಳ್ತಾರೆ. ಮಾಡಿರೋದು ಹೌದು, ಬಟ್ ಇಲ್ಲಿ ಬಂದಾಗ ಏನೂ ಇರಲ್ಲ, ಎದೆ ಹೊಡ್ಕೊಳ್ತಾ ಇರುತ್ತೆ ಅವ್ರದ್ದು, ಗಂಟು ಒಣಗ್ತಾ ಇರುತ್ತೆ, ಮಾತು ಮರ್ತೋಗುತ್ತೆ. ಸರ್ ಒಂದು ನಿಮಿಷ sir, please, sorry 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 ಅಂತಾರೆ. ಇದಕ್ಕೆ ಕಾರಣ ಏನಂದರೆ ಈ ಪ್ರಿಪರೇಷನ್ ಕೊರತೆ, ಅದ್ರ ಬಗ್ಗೆ ಗೊತ್ತಿರಬೇಕು. ಮತ್ತು ಮಾರ್ಗದರ್ಶನ ಇಲ್ಲ, ಹೆಚ್ಚಿನವರಿಗೆ ಮಾರ್ಗದರ್ಶನ ಇಲ್ಲ. ಮತ್ತು ಈಗಿನ ಜನ್ರೇಷನ್ ಏನಂದರೆ ಮಾರ್ಗದರ್ಶನ ಬೇಡ, ನಮಗೆ ನಾವೇ ಅಷ್ಟೇ ಅಷ್ಟೇ.
ಗೂಗಲ್ ಮಾಡಿ ಗೂಗಲ್ ಮಾಡಿದ್ರೆ
ಗೂಗಲ್ ಮಾಡಿದ್ರೆ ಆಯಿತು. ಮೊದಲು ಗೂಗಲ್ ಮತ್ತು ಅಜ್ಜಿ ಮತ್ತು ಅಜ್ಜ ಇರ್ತಿದ್ರು ಮನೆಯಲ್ಲಿ, ಈಗ ಗೂಗಲ್ ಮಾಡಿದ್ರೆ ಏನಂದರೆ ನೀವೆಷ್ಟೇ ಡ್ರೈವಿಂಗ್ ಕ್ಲಾಸಲ್ಲಿ ಡ್ರೈವಿಂಗ್ ಕಲ್ತ್ರಿ, ನಿಮಗೆ ಲೈಸೆನ್ಸ್ ಸಿಕ್ತು, ನೀವು ಆ ಥರ ಲೈಸೆನ್ಸ್ ಕಿಸೆಲ್ಲೇ ಇದೆ, ಡ್ರೈವಿಂಗ್ ಮಾಡ್ಕೊಂಡು ಹೋಗುವಾಗ ಕೈಯೆಲ್ಲ ನಡುಗುತ್ತೆ. ಲೈಸೆನ್ಸ್ ಇಂಪಾರ್ಟೆಂಟ್ ಅಲ್ಲ, ನೀವು ಬೇರೆ ಟೈಮಲ್ಲಿ ಎಕ್ಸ್ಪ್ರೆಷನ್ಸ್ ಎಕ್ಸ್ಪೀರಿಯನ್ಸ್ ಎಷ್ಟು ಮಾಡಿದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಡೈರೆಕ್ಟ್ ನಾವು ಪಬ್ಲಿಕ್ಕಿಗೆ ಬಂದಾಗ ಕೈ ಆಗ ಗೊತ್ತಾಗುತ್ತೆ ಅಷ್ಟೇ. ಆ ಲೈಸೆನ್ಸೇ ಇಂಪಾರ್ಟೆಂಟ್ ಅಲ್ಲ. ಇದು ನಾಲ್ಕು ಜನರ ಜೊತೆ ತೊಡಗಿಕೊಂಡಾಗ, ಕ್ಯಾಮ್ರಾ ಇದ್ದಾಗ, ಇಲ್ಲಿ ನಾನು ಎಷ್ಟು ಮಾಡ್ತೇನೆ, ನನ್ನ ಕೆಪಾಸಿಟಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಆ ಸಿಚುವೇಶನ್ ಬಂದಾಗ ಗೊತ್ತಾಗುತ್ತೆ, ಅಯ್ಯೋ ನನ್ನೊಳಗೆ ಏನೂ ಇಲ್ವಲ್ಲ ಅಂತ. ಆದ್ದರಿಂದ ಅದು ಪೂರ್ವ ತಯಾರಿಗಳು ಕಡಿಮೆ ಇರುತ್ತೆ, ಕೇಳುವವರಿಲ್ಲ. ಒಂದು ವಿಷಯ ಏನಂದರೆ ಕೇಳುವವರಿಲ್ಲ. ಈಗಿನ ಜನ್ರೇಷನಲ್ಲಿ ಒಳ್ಳೆ ವಿಚಾರಗಳಂತ ಯಾರು ಹೇಳ್ತಿರ್ತೀರಿ, ಬೇಡ.
ಬೇಡ. ಈ ಅದು ಇದೇ ಹಾಗೆ ಈಗಿನ ತಲೆಯಲ್ಲಿ ಬರೋ ಯೋಚನೆಗಳಷ್ಟೇ. ನಾವೇ ಕೇಳಬೇಕು, ಸಿ ಅದೇನು ನನಗೆಲ್ಲ ಗೊತ್ತು, ಅದೇ ನೀವು ಹೇಳ್ದಂಗೆ ಗೂಗಲ್ ಮಾಡಿದ್ರೆ ಆಯಿತು, ಗೂಗಲಲ್ಲಿ ಸಿಗುತ್ತೆ ಅಂತ. ಮೊದಲು ಫುಲ್ ಆಲಿಸ್ತಿದ್ವಿ ನಾವು. ಕೇಳೋದಂದ್ರೆ ಅದು ಹೇಳ್ತಾರೆ ಮಕ್ಕಳು ಪಾಠ ಪಾಠ ಮಾಡುವಾಗ ಟೀಚರ್ಸು ಮೇಟ್ರು ಪಾಠ ಮಾಡ್ತಾರೆ, ಪಾಠ ನನ್ನ ನೋಡಬೇಕು ಕೇಳಬೇಕು ಅಂತ. ಕಣ್ಣು ಕಿವಿ ಖಂಡಿತ ಸಾಧ್ಯ ಇಲ್ಲ. ಎಷ್ಟೋ ಮಕ್ಕಳು ಕಣ್ಣು ಕಿವಿ ಎರಡೂ ಕೊಟ್ಟಿರ್ತಾರೆ ಮೇಷ್ಟ್ರು ಮತ್ತು ಟೀಚರ್ಗೆ, ಪಾಠ ಕೇಳ್ತಾ ಇರ್ತಾರೆ. ಇಪ್ಪತ್ತು ಮಕ್ಕಳಿದ್ರೆ ಮೂರು ಮಕ್ಕಳು ನಾಲ್ಕು ಮಕ್ಕಳು ಮಾತ್ರ ಒಳ್ಳೆ ಮಾರ್ಕ್ಸ್ ತೆಗಿತಾರೆ, ಬೇರೆ ಮಕ್ಕಳು ತೆಗಿಯಲ್ಲ. ಕಾರಣ, ಅದೇ ಕ್ಲಾಸಲ್ಲಿರ್ತಾರೆ, ಅದೇ ಟೀಚರ್ ಪಾಠ ಮಾಡೋದು, ಅದೇ ಮೇಷ್ಟ್ರು ಪಾಠ ಮಾಡೋದು, ಅದೇ ಕ್ಲಾಸ್ ರೂಮು. ಈ ಮಕ್ಕಳು ಮಾತ್ರ ಜಾಸ್ತಿ ಮಾರ್ಕ್ ತೆಗಿತಾರೆ, ಆ ಮಕ್ಕಳು ತೆಗಿಯಲ್ಲ. ಕಾರಣ, ಕಣ್ಣು ಕಿವಿ ಇಂಪಾರ್ಟೆಂಟ್ ಅಲ್ಲ, ಪಂಚೇಂದ್ರಿಯಗಳು ತೆರೆದಿಟ್ಕೋಬೇಕು. ಏನಾಗುತ್ತೆ, ಗಮನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ಆ್ಯಕ್ಟಿಂಗಿಗೂ ಹೌದು, ಶಿಕ್ಷಣ ಬೇರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಏನು ಶಿಕ್ಷಣ ಇದೆ, ಈ ನಾಟ್ಯ, ನಾಟಕ, ಯಕ್ಷಗಾನ ಅನ್ನುವ ಶಿಕ್ಷಣ ಏನಿದೆ ಎಲ್ಲದಕ್ಕೂ ಒಂದೇ. ಆ ಪಂಚೇಂದ್ರಿಯಗಳನ್ನು ಓಪನ್ ಮಾಡಿ ಕೂತ್ಕೊಂಡಾಗ ನಮಗೆ ನೀವು ಎಷ್ಟು ವರ್ಡ್ಸ್ ಹೇಳಿದರೂ ಹಿಂಗೆ ವಾಪಸ್ ಬರುತ್ತೆ ನಮಗೆ ಇಲ್ಲಿ ಪರೀಕ್ಷೆಯಲ್ಲಿ ಈಸಿ ಬರೆಯೋದಕ್ಕೆ. ಈಗ ನಾವು ಇಮ್ಮಿಡಿಯೇಟ್ ನಾವು ಇದು ಮಾಡ್ತೀವಿ, ಡಿಸ್ಟರ್ಬ್ ಆಗುತ್ತೆ ಮೈಂಡ್ಗೆ. ನಾವು ಹಿಂಗೆ ಪಾಠ ಕೇಳ್ತಾ ಇದ್ದರೆ ಪಕ್ಕದಲ್ಲಿ ಯಾರೋ ಅಂತಾರೆ, ಹ್ಞೂ ಅಂತಾರೆ, ಅಲ್ಲ ಹೋಯ್ತು, ಅಲ್ಲೇನೋ ಮಾತಾಡ್ದೆ ಹೋಯ್ತು, ಒಂದು ಏನೋ ವರ್ಡ್ ಒಳ್ಳೆ ಏನೋ ಪಾಠದ್ದು ಒಳ್ಳೆ ವಿಷಯನ ತಪ್ಪಿ ಹೋಯ್ತು. ಆಮೇಲೆ ಇಲ್ಲಿ ಆಮೇಲೆ ನೋಡ್ತಾ ಇರುವಾಗ ವಿಂಡೋ ಸೈಡ್ ಕೂತ ಸ್ಟೂಡೆಂಟ್ ಇದ್ದರೆ ಯಾರೋ ಪಾಸ್ ಆದರು, ಪಾಠ ಮಾಡ್ತಾ ಇದ್ದಾರೆ ಮೇಷ್ಟ್ರು, ವಿಂಡೋ ಸೈಡಲ್ಲಿ ನೋಡಬೇಕಾದ ಅಗತ್ಯ ಇಲ್ಲ, ಒಂದೆರಡು ಪಾಸ್ ಆಯಿತು, ಹಿಂಗಾಯಿತು ಹೋಯ್ತು. ಅದಕ್ಕೆ ಆ ಏಕಾಗ್ರತೆ ಅನ್ನೋದೇ ಇಂಪಾರ್ಟೆಂಟ್. ಆದ್ದರಿಂದ ಆ ಕಾಲದಲ್ಲಿ ಋಷಿ ಮುನಿಗಳು ಬಹುಶಃ ತಪಸ್ಸಿಗೆ ಕೂತ್ಕೊಂಡು ದೇವರನ್ನು ಒಲಿಸಿಕೊಂಡಿರಬಹುದು. ಆಗ ಮೊಬೈಲ್ ಇರಲಿಲ್ಲ, ಡಿಸ್ಟರ್ಬ್ ಮಾಡೋರಿರಲಿಲ್ಲ. ಒಂದು ವೇಳೆ ಆ ಕಾಲದಲ್ಲಿ ಮೊಬೈಲ್ ಇದ್ದಿದ್ದಿದ್ರೆ ಮೊದಲು, ಬಹುಶಃ ನಮಗೆ ಸ್ವಾತಂತ್ರ್ಯ ಸಿಗೋ ಪೂರ್ವದಲ್ಲಿ ಮೊಬೈಲ್ ಇದ್ದಿದ್ದಿದ್ರೆ, ಯಾರು ಸ್ವಾತಂತ್ರ್ಯ ಹೋರಾಟಗಾರರು ಇದ್ದರೆ ಎಲ್ಲರ ಹತ್ರನೂ ಮೊಬೈಲ್ ಇರ್ತಿತ್ತು, ಮೋಸ್ಟ್ಲಿ ಸ್ವಾತಂತ್ರ್ಯ ಸಿಗ್ತಿರ್ಲಿಲ್ಲ, ಲೇಟ್ ಆಗ್ತಿತ್ತೇನೋ. ಋಷಿ ಮುನಿಗಳಿಗೂ ದೇವ್ರ ಪ್ರತ್ಯಕ್ಷ ಆಗ್ತಿರ್ಲಿಲ್ಲ ಬಹುಶಃ. ಯಾಕಂದರೆ ಓಂ ನಮಃ ಶಿವಾಯ ಅಂದ್ಕೊಂಡು ಒಂದು ರೀಲ್ಸ್ ನೋಡೋದು, ಓಂ ನಮಃ ಶಿವಾಯ ಮತ್ತೆ ಫ್ರೆಂಡಿಗೆ ಕಾಲ್ ಮಾಡೋದು, ಡೈವರ್ಟ್ ಆಗ್ತಾ ಇರುತ್ತೆ ಮೈಂಡು. ಸೊ ಎಲ್ಲಿ ಡೈವರ್ಟ್ ಅಂತ ಆಗತ್ತೆ ಅಲ್ಲಿ ಯಾವ ಕೆಲಸನೂ ಸರಿಯಾಗಿ ಪರಿಪೂರ್ಣತೆ ಇರೋದಿಲ್ಲ ಅನ್ನೋದು ಪಕ್ಕಾ. ಇದು ಇಷ್ಟನ್ನು ಹೇಳ್ಬೋದು.
ಅದೇ ರಂಗಭೂಮಿ ಇದನ್ನೆಲ್ಲ ಕಲಿಸ್ಕೊಡುತ್ತಾ ಅನ್ನೋದು.
ಇವೆಲ್ಲ ರಂಗಭೂಮಿ. ರಂಗಭೂಮಿ ಅಂದರೆ ಏನಾಗುತ್ತೆ, ಕೆಲವು ನಾಟಕ ಅಂದಾಗ ನಾಟಕನ ಇಲ್ಲ ಸರ್, ನಮ್ಮ ಹತ್ರ ಎಷ್ಟೋ ಜನ ಕೇಳ್ತಾರೆ ಯಾವ್ದಾದ್ರು ಇದ್ದರೆ ಹೇಳಿ, ಚಾನ್ಸ್ ಇದ್ದರೆ ಹೇಳಿ ಅಂತ. ಆಗ ನಾನು ಸುಮ್ಮನೆ, ನಾನೆಲ್ಲ ನನ್ನ ಥರ ಇದ್ದರು ಎಲ್ಲರೂ ಕೇಳೋದೊಂದೇ, ಆ್ಯಕ್ಟ್ ಮಾಡ್ತೀರಾ ನೀವು? ಮಾಡ್ತೀನಿ. ಮಾಡಿದ್ದೀರಾ? ಮಾಡಿಲ್ಲ. ಶಾಲೆಯಲ್ಲಿ? ಇಲ್ಲ. ಕಾಲೇಜಲ್ಲಿ? ಇಲ್ಲ. ಅಯ್ಯೋ ಬೇಡ. ನೋಡೋ ಹವ್ಯಾಸ ಇದೆಯಾ? ನೋಡೋದೇ ಇಲ್ಲ ಸರ್. ಟಿ ವಿಲಿ ಸೀರಿಯಲ್ಸ್ ಏನಾದರೂ ನೋಡ್ತೀರಾ? ಟಿ ವಿ ಪಿಕ್ಚರ್ ನೋಡ್ತೀರಾ? ಇಲ್ಲ ಇಲ್ಲ. ಆದರೂ ಮಾಡ್ಬೇಕು, ನಾನು ಮಾಡಬೇಕಷ್ಟೆ. ಆ ಯೋಚನೆಗಳು ಜಾಸ್ತಿ ಈಗ. ನನ್ನನ್ನು ನಾನು ತೊಡಸ್ ತೊಡಗಿಸಿಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಯಾವುದೇ ಸ್ಟ್ರಗಲ್ ಮಾಡೋದಕ್ಕೆ ತಯಾರಿಲ್ಲ ನಾನು. ಬಟ್ ಆ ವೇದಿಕೆ ಬೇಕು ನನಗೆ, ಅದಾಗಬೇಕು ನಾನು. ಅದಾಗಬೇಕು ಅಂತಾದರೆ ಅದಕ್ಕೆ ಅನುಗುಣವಾದ ಒಂದಿಷ್ಟು ಪಾಸಿಟಿವ್ ವಿಚಾರಗಳು ನಿನ್ನೊಳಗಿರಬೇಕನ್ನೋದು ಅವ್ರಿಗೆ ಗೊತ್ತಿರಲ್ಲ.
ಇದು ದೊಡ್ಡ ಸಮಸ್ಯೆ.